ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ನಮ್ಮ ಜೀತ್ ವಾಹಿನಿಯ ವೀಕ್ಷಕರಿಗೆ ಎಲ್ಲರಿಗೂ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ, ನಮ್ಮ ಚಾನಲ್ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳಕ್ಕೊಂದು ಪ್ರೈಸ್ನ ಕೊಡಲಾಗುತ್ತೆ. ಅದು ಈ ಸರಿ ನಮ್ಮ ಮೊಬೈಲ್ ಐದು ಪ್ರೇಕ್ಷಕರಿಗೆ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಮತ್ತು ಲೈಕ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ಆದಷ್ಟು ಬೇಗ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತಗೊಂಡು ಏನಪ್ಪ ಅಂದರೆ, ಮನೆಯಲ್ಲಿ ಯಾ ಅನೇಕ ರೀತಿ ಜಗಳ ಆಗ್ತಾ ಇರುತ್ತೆ, ಮತ್ತು ಯಾಕೆ ಅಂತ ಗೊತ್ತಾಗ್ತಾ ಇರಲ್ಲ, ಮತ್ತು ಒಬ್ರಿಗೊಬ್ರಿಗೆ ಆಗೋದೇ ಇಲ್ಲ, ಮನಃಶಾಂತಿ ಇರೋದಿಲ್ಲ. ಮನೆಯಿಂದ ಹೊರಗಡೆ ಹೋದರೆ ಚೆನ್ನಾಗಿರುತ್ತೆ, ಮನೆಗೆ ಬಂದ ತಕ್ಷಣ ಜಗಳ ಆಗ್ತಾ ಇರುತ್ತೆ, ಅನೇಕ ರೀತಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ. ಮತ್ತು ಓದ್ ಕೆಲಸದಲ್ಲಿ ಅಷ್ಟೊಂದು ಯಶಸ್ವಿ ಆಗಲ್ಲ. ಮತ್ತು ಯಾಕಪ್ಪ ಅಂದರೆ ಅನೇಕ ರೀತಿ ನಿಮ್ಮಲ್ಲಿ ಬ್ಲಾಕೇಜಸ್ ಆಗಿರ್ಬೋದು ಅಥವಾ ಕೆಟ್ಟ ಕರ್ಮ ಫಲಗಳಿಂದ ಆಗಿರ್ಬೋದು, ಈ ಥರ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಒದ್ದಾಡ್ತಿರ್ತೀರ. ಅನೇಕ ಜನರು ಒದ್ದಾಡ್ತಿರ್ತಾರೆ, ಬಟ್ ಪರಿಹಾರ ಮಾತ್ರ ಸಿಕ್ಕಿ ಎಷ್ಟೋ ಜನ ಹತ್ರ ಕೇಳ್ಕೊಂಬಂದಿರ್ತೀರ, ಪರಿಹಾರಗಳನ್ನ ಸಿಕ್ಕಿಲ್ಲ. ಆದರೆ ಈ ಒಂದು ವಿಶೇಷವಾದ ಒಂದು ರೆಮಿಡಿ ಮಾಡಿಕೊಂಡು ನೀವು ನಾನು ಹೇಳಿದ ಥರ ಸಂಕಲ್ಪ ಮಾಡ್ಕೊಳೋದ್ರಿಂದ ನೋಡಿ, ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇರಲಿ, ಆ ಅನಾಥ ಚಕ್ರ ಆಗಿರಲಿ, ಆಜ್ಞಾ ಚಕ್ರ ಆಗಿರಲಿ, ಅಥವಾ ವಿಶುದ್ಧಿ ಚಕ್ರ ಆಗಿರಲಿ. ನಿಮ್ಮ ವಿಶುದ್ಧಿ ಚಕ್ರ ಅಂದರೆ ನಿಮ್ಮ ವಿಶುದ್ಧಿ ಚಕ್ರ, ನೀವೇನೇ ಮಾತಾಡೋದು ಕೂಡ ಅದು ವೇದವಾಕ್ಯ ಆಗಬೇಕು. ಆ ವಿಶುದ್ಧಿ ಚಕ್ರ ಆಗಿರಲಿ, ಮತ್ತು ಮತ್ತು ಈ ಸಹಸ್ರಾರ ಚಕ್ರ ಆಗಿರಲಿ, ಈ ಥರ ಏಳು ಚಕ್ರ ಇರುತ್ತೆ. ಆ ಏಳು ಚಕ್ರಗಳನ್ನ ನೀವು ಆ್ಯಕ್ಟಿವ್ ಮಾಡ್ಕೊಂಬಂದು ಈ ಒಂದು ವಿಶೇಷವಾದ ಒಂದು ಸಂಕಲ್ಪ ಮಾಡೋದ್ರಿಂದ ಅದು ಲೈವ್ ಡೆಮೋ ಮೂಲಕ ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗಣಸು ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಏನಪ್ಪ ಅಂದರೆ ವಿಶೇಷವಾಗಿ ನೀವು ಏನು ಮಾಡ್ಬೇಕಂದ್ರೆ, ವಿಶೇಷವಾಗಿ ಒಂದು ಪ್ಲಸ್ ಒಂದು ಸ್ವಲ್ಪ ರವೆ ತೊಗೊಂಬನ್ನಿ. ರವೆ ತೊಗೊಂಬಂದು ಏನು ಮಾಡಿ ಅಂದರೆ, ಈ ರವೆನ ಇಟ್ಕೊಂಡು ಕೇಳ್ಕೊಳ್ಳಿ. ನಾವು ಮಾಡೋ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರ್ತದೆ. ಹಂಗಾಗಿ ಕೇಳ್ಕೊಳ್ಳಿ, ನಾನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ನನ್ನ ಧನ್ಯವಾದಗಳು ಅಂತ ಕೇಳಿಕೊಂಡು ಈ ರವೆನ ಏನು ಮಾಡಿ ಅಂದರೆ, ಈ ರವೆನ ಏನು ಮಾಡಿ ಅಂದರೆ, ವಿಶೇಷವಾಗಿ ಈ ರವೆಯಲ್ಲಿ ಒಂದು ಹತ್ತು ಜನಕ್ಕೆ ಉಪ್ಪಿಟ್ಟು ಮಾಡಿ ಅಥವಾ ಪಾಯಸ ಮಾಡಿ ಏನಾದರೂ ಮಾಡಿ ಒಂದು ಹತ್ತು ಜನಕ್ಕೆ ನೀವು ಇದನ್ನು ಬಡಿಸ್ಬೇಕಾಗತ್ತೆ. ಅಕಸ್ಮಾತ್ ಯಾರೂ ಬರಲಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಬಿಲ್ಡಿಂಗ್ ಕೆಲಸ ಮಾಡ್ತಿರ್ತಾರೆ, ಮತ್ತು ಕಾರ್ ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಿರ್ತಾರೆ, ಪೌರ ಕಾರ್ಮಿಕರು ಇರ್ತಾರೆ, ಅಂಥವ್ರಿಗೆ ನೀವು ಕರೆದು ಒಂದು ಸ್ವಲ್ಪ ಉಪ್ಪಿಟ್ಟು ಮತ್ತು ಅಥವಾ ಆದರೆ ನಿಮ್ಮ ಕೈಲಾದರೆ ಕೇಸರಿ ಬಾತ್ ಮಾಡಿ ಎರಡನ್ನೂ ಕೂಡ ನೀವು ಹಂಚಿ ನೋಡಿ. ಆಗ ನಿಮ್ಮ ಎಷ್ಟು ನಿಮ್ಮ ಮನಸ್ಸು ಖುಷಿಯಾಗಿ ನಿಮಗೆಲ್ಲ ಕಡೆಯಿಂದ ಧನಾಗಮನ ಆಗಿರ್ಬೋದು, ಮನಃಶಾಂತಿ ಆಗಿರ್ಬೋದು. ಇದನ್ನು ಆದಷ್ಟು ಒಂದು ಎರಡು ಮೂರು ವಾರ ಮಾಡಿ ನೋಡಿ. ನಿಮ್ಗೆ ಅನುಕೂಲ ಆದರೆ ಇಷ್ಟ ಮಾಡಿ, ಇಲ್ಲಾಂದರೆ ನಿಮ್ಮ ಮನೆಯವರು ಕೂಡ ಮಾಡಿಕೊಡ್ಬೋದು. ನೀವು ಮಾಡಿ ಆ ಖುಷಿನ ನೀವು ಹಂಚ್ಕೊಂಡು ನೋಡಿ. ನಿಮಗೆಲ್ಲ ಕರ್ಮಫಲಗಳು ಕಳೆದು ನಿಮಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಮತ್ತು ಹಣಕಾಸು ಹರಿದು ಬರಲಿ ಅಂತ ಕೇಳ್ಕೊಂತ ಇವತ್ತಿನ ವಿಷಯ ರವೆ ರೆಮಿಡಿನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ವಿಡಿಯೋನ ಶೇರ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.